Sir, ಇವಾಗ ಕೋವಿಡ್ ವ್ಯಾಕ್ಸಿನಿಂದ ಇಲ್ಲಿ ಹಾರ್ಟ್ ಅಟ್ಯಾಕ್ ಸ್ಟಾರ್ಟ್ ಆಗಿದೆ ಅಂತ ಎಲ್ಲರಿಗೂ ಹೇಳ್ತಾರೆ. ಸೊ ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು?
ಒಂದು ವೈರಿ ಥರ ಅದು ದೇಹದೊಳಗಡೆ ಎಂಟರ್ ಆದಾಗ, ಬೇರೆ ಬೇರೆಯ ಕ್ರಿಯೆಗಳು ಶುರು ಆದಾಗ ಅದು ಇನ್ನೂ ಅಂಗಾಂಗಗಳ ವೈಫಲ್ಯಕ್ಕೂ ಕಾರಣ ಆಗುತ್ತೆ. That is Covid virus related. ಮಾಹಿತಿಗಳೇನು ಬರ್ತಾ ಇದೆ, ಇವೆಲ್ಲ ಮಾಹಿತಿಗಳಲ್ಲಿ ಕಂಪ್ಲೀಟ್ ಮಾಹಿತಿಯ ಕೊರತೆ ಇದೆ. ಅದು ರಕ್ತನಾಳ ಇದ್ದಿದ್ದು ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಆಗಿದೆ ಅಂದಾಗ ಮಾತ್ರ ಇ ಸಿ ಜಿ ಇದ್ದಿದ್ದು ಬಿಕಮ್ಸ್ ವೆರಿ ಡಯಾಗ್ನೋ.
ಇದ್ದರೆ
ಬಹುಶಃ ಇದು ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾದಾಗ ಇ ಸಿ ಜಿ ಮಾಡಿ, ಇ ಸಿ ಜಿ ಇದ್ದಿದ್ದು ಅದರಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದ ತಕ್ಷಣ ನಿಮಗೆ ಮನೆ ಕಳಿಸೋದಿಲ್ಲ.
ನೀವು ಹಾಸನಕ್ಕೆ ಹೋಗಿದ್ರಿ ಅಂದರೆ, ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಇವಾಗ ಜಾಸ್ತಿ ಆಗ್ತಾ ಇರೋದು ಹಾಸನಲ್ಲಿ. ಏನಕ್ಕೆ ಹಾಸನ್ ಡಿಸ್ಟಿಕ್ ಮಾತ್ರ ಆಗ್ತಾ ಇದೆ?
ಇಲ್ಲ.
What is the reason?
ಇಲ್ಲ, ಆ್ಯಕ್ಚುಲಿ ಎಲ್ಲ ಜಿಲ್ಲೆನಲ್ಲೂ ಆಗ್ತಾ ಇದೆ. ಸೊ ಇದು ಬರೀ ಹಾಸನ್ ಇದ್ದಿದ್ದು ಏನಾಗಿದೆ, ಮಾಧ್ಯಮದಲ್ಲಿ ಅದು ಸದ್ದು ಮಾಡಿದ ತಕ್ಷಣನೇ ನಾವು ಅಲ್ಲೇ ಜಾಸ್ತಿ ಆಗ್ತಿದೆ ಅಂತ ಬಿಟ್ಟು ತಿಳ್ಕೊತೀವಿ. ಹಾಸನದಲ್ಲಿ ಅಷ್ಟೇನೆ ಫೋಕಸ್ ಮಾಡ್ದಲೇ ಎಲ್ಲ ಜಿಲ್ಲೆವಾರು, ಎಲ್ಲ ತಾಲೂಕುವಾರು ಮಾಹಿತಿಗಳು ತಗೋಬೇಕು.
This podcast presented by Studio twenty-eight and Mansi Shivakumar.
Sir, ಇವಾಗ ಕೋವಿಡ್ ವ್ಯಾಕ್ಸಿನಿಂದ ಇಲ್ಲಿ ಹಾರ್ಟ್ ಅಟ್ಯಾಕ್ ಸ್ಟಾರ್ಟ್ ಆಗಿದೆ ಅಂತ ಎಲ್ಲರಿಗೂ ಹೇಳ್ತಾರೆ. ಸೊ ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು? ಸ್ವಲ್ಪ ವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ ತಾವು?
ಈ ಕೋವಿಡ್ ಏನು ಕೊರೋನಾ ವೈರಸ್ ಅಂತ ಹೇಳ್ಬಿಟ್ಟು ಐತಲ್ಲ, ಕೊರೋನಾ ವೈರಸ್ ಇದ್ದಿದ್ದು ಇದು ಗೊತ್ತಿರುವ ವಿಷಯನೇ.
ಕರೋನಾ ವೈರಸ್.
ಅದು ಆ ವೈರಸ್ಸಿಂದ ಇದ್ದಿದ್ದು ಬೇರೆ ರೀತಿಯ ಇವಾಗ ಏನು ದೇಹದಲ್ಲಿ ಬಹಳಷ್ಟು ಮಾರ್ಪಾಟುಗಳಾಗ್ತವೆ, ಶ್ವಾಸಕೋಶದಿಂದ ಮೇಯ್ನಾಗಿ ಶುರುವಾಗಿ, because ನಾವು ಅದು ಉಸಿರಾಟದಿಂದನೇ ತಗೊಳ್ಳೋದು. ಅದು ಯಾವಾಗ ಒಂದು ವೈರಿ ಥರ ಅದು ದೇಹದೊಳಗಡೆ ಎಂಟರ್ ಆದಾಗ, ಬೇರೆ ಬೇರೆಯ ಕ್ರಿಯೆಗಳು ಶುರು ಆದಾಗ ಅದು ಇನ್ನೂ ಅಂಗಾಂಗಗಳ ವೈಫಲ್ಯಕ್ಕೂ ಕಾರಣ ಆಗುತ್ತೆ. That is Covid virus related. ಅದ್ರ ಜೊತೆ ಜೊತೆಗೆ ಕೋವಿಡ್ ಅಷ್ಟೇ ಅಲ್ಲ, ಕೋವಿಡ್ ವ್ಯಾಕ್ಸಿನೂ ಯಾವ ರೀತಿ ಅಂತಂದರೆ ಇವೆರಡು ಕಾರಣಗಳಿಂದ ರಕ್ತ ಹೆಪ್ಪುಗಟ್ಟುವುದ ಸಂಬಂಧಿಕ ರೋಗಗಳೇನಿದಾವಲ್ಲ, ಅದು ಹಾರ್ಟ್ ಅಟ್ಯಾಕ್ ಇರ್ಬೋದು ಅಥವಾ ಶ್ವಾಸಕೋಶದ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟೋದು, ಅದನ್ನು ಅಕ್ಯೂಟ್ ಪಲ್ಮೊನರಿ ಎಂಬಾಲಿಸಮ್ ಅಂತ ಹೇಳ್ತೀವಿ, ಅಥವಾ ಡಿ ವಿ ಟಿ ರಕ್ತ ಹೆಪ್ಪುಗಟ್ಟೋದು, ವೆಯ್ನ್ಸಲ್ಲಿ ರಕ್ತ ಹೆಪ್ಪುಗಟ್ಟೋದೇನಿದೆಲ್ಲ, ಇದೆಲ್ಲ ಗೊತ್ತಿರುವ ವಿಷಯಗಳೇ. ಸೊ ಕೊನೆಯದಾಗಿ ಎಲ್ಲದಕ್ಕೂ ನನ್ನ ಹಾರ್ಟ್ ಅಟ್ಯಾಕ್ ಅಂತ ಬಿಟ್ಟು ಲೇಬಲ್ ಮಾಡೋದಿಲ್ಲ ಅಂಟಿಲ್ ಪ್ರೂವನ್ ಅದರ್ವೈಸ್, ಬಟ್ ಬೇರೆ ಕಾರಣಗಳೂ ಇದ್ದೇ ಇದ್ದಾವೆ.
ಅಲ್ಲ, ಇವಾಗ ಎಕ್ಸ್ಪೆಷಲಿ ನಿಮಗೆ ಸೋಷಿಯಲ್ ಮೀಡಿಯಾ ನೀವು ನೋಡ್ತಾ ಇರ್ತೀರ ಅನಿಸುತ್ತೆ, ಇಲ್ಲ ಕೋವಿಡಿಂದನೇ ಆಗಿದ್ದು ಅಂದರೆ ವ್ಯಾಕ್ಸಿನ್, ಕೋವಿಡ್ ವ್ಯಾಕ್ಸಿನ್ ತೊಗೊಂಡಾದ್ಮೇಲೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಸ್ಟಾರ್ಟ್ ಆಗಿರೋದು ಅಂತ ಹೇಳ್ತಾರೆ. ಒಂದು ಅಂದರೆ ಒಬ್ಬೊಬ್ಬರು ಒಬ್ಬ ಒಂದೊಂದು ಅನಿಸಿಕೆ ಬರ್ಕೊತಾ ಇರ್ತಾರೆ, ಅದು right or wrong, we are not a judges. ನಾವು ಜಡ್ಜ್ ಜಡ್ಜ್ಮೆಂಟ್ ಮಾಡಲಿಕ್ಕೆ ನಮಗೇನು ಗೊತ್ತಿಲ್ಲ.
ಸಿ ಆ ರೀತಿಯಲ್ಲಿ ಇವಾಗ ನಾನು ಅದನ್ನು ಜಡ್ಜ್ ಮಾಡೋದಕ್ಕೆ ಆ ಪರಿಸ್ಥಿತಿಲಿಲ್ಲ. ಏನಕ್ಕೆ ಅಂತಂದರೆ ಇವಾಗ ಇವೆಲ್ಲ ಏನು ಎವಿಡೆನ್ಸಸ್ಗಳಾಗಲಿ ರಿಪೋರ್ಟ್ಸ್ಗಳೇನು ಬರ್ತಾ ಇದ್ದಾವಲ್ಲ, ಆ ಮಾಹಿತಿಗಳೇನು ಬರ್ತಾ ಇದೆ, ಇವೆಲ್ಲ ಮಾಹಿತಿಗಳಲ್ಲಿ ಕಂಪ್ಲೀಟ್ ಮಾಹಿತಿಯ ಕೊರತೆ ಇದೆ.
ಹೌದು, ಅವರು ಮರಣ ಹೊಂದಿದ್ರು ಅಂತ ಬಿಟ್ಟು ಅಷ್ಟೇ ಗೊತ್ತು ಹೊರತು ಅವ್ರದ್ದು ಹಿಂದಿದ ಹಿಸ್ಟ್ರಿ ಗೊತ್ತಿಲ್ಲ, ಯಾವ ಡಾಕ್ಟ್ರ್ ಹತ್ರ ಹೋಗಿದ್ರು ಅಂತ ಗೊತ್ತಿಲ್ಲ, ಅವ್ರು ಏನು ಟ್ರೀಟ್ಮೆಂಟ್ ಕೊಟ್ಟರು ಅಂತ ಗೊತ್ತಿಲ್ಲ.
ಈಗ ಮನ್
ಇವಾಗ ಪ್ಲಸ್ ಮುಖ್ಯವಾಗಿ ಇವಾಗ ನಾವು ಹಾರ್ಟ್ ಅಟ್ಯಾಕಿಗೆ ಅಂತ ಬಿಟ್ಟು ಹೋದೆ, ಎದೆ ನೋವು ಅಂತ ಬಿಟ್ಟು ನಾನು ಡಾಕ್ಟ್ರ್ ಹತ್ರ ಹೋದೆ ಅಂತಂದರೆ ಫಸ್ಟ್ ಇದ್ದಿದ್ದು ಇ ಸಿ ಜಿ ಮಾಡಬೇಕು. ಎಲ್ಲರೂ ಇ ಸಿ ಜಿ ಮಾಡಿದಾರೆ ನೋಡ್ತೀವಿ.
ಹೌದು,
ಇ ಸಿ ಜಿ ಮಾಡಿದ ತಕ್ಷಣವೇ ಅದು ರಕ್ತನಾಳ ಇದ್ದಿದ್ದು ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಆಗಿದೆ ಅಂದಾಗ ಮಾತ್ರ ಇ ಸಿ ಜಿ ಇದ್ದಿದ್ದು ಬಿಕಮ್ಸ್ ವೆರಿ ಡಯಾಗ್ನೋ.
ಇದ್ದರೆ ಹ್ಞೂ ಹ್ಞೂ ಹ್ಞೂ
ಇವಾಗ ಹೌದಪ್ಪ, ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಆಗಿಲ್ಲ, seventy percent eighty percent blockage ಹತ್ರ ಹತ್ರ ಬರ್ತಾ ಇದೆ, ಸಿಂಪ್ಟಮ್ಸ್ ಡೆವಲಪ್ ಆಗಿದೆ, ಬಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಆಗಿಲ್ಲ ಅಂದಾಗ ಆವಾಗ ನಿಮ್ಮ ಇ ಸಿ ಜಿನಲ್ಲಿ ಗೊತ್ತಾಗದೇ ಇರಬಹುದು. ಅದು yeah E C G is not hundred percent diagnostic.
Okay, E C ಜಿನ ನಿಮ್ಮ ಪ್ರಕಾರ ನಾವು ಒಬ್ಬ ಸಾಮಾನ್ಯನಾಗಿ ಎಷ್ಟು ಮಟ್ಟಕ್ಕೆ ನಂಬೋದು, ಅಂದರೆ ಎಷ್ಟು ಪರ್ಸೆಂಟ್ ನಂಬೋದು ಅಂತ?
ಅದರಲ್ಲಿ ಇದ್ದಿದ್ದು ಇವಾಗ ಅಕ್ಯೂಟ್ ಕೊರೋನರಿ ಥ್ರಾಂಬೋಸಿಸ್ ಅಂದರೆ ಏನಾದರೆ ನೂರು ಪರ್ಸೆಂಟ್ ಬ್ಲಾಕೇಜ್ ಆಗಿತ್ತು ಅಂತಂದರೆ ಇ ಸಿ ಜಿ ಇದ್ದಿದ್ದು it becomes very diagnostic, ಅದರಲ್ಲಿ ಗೊತ್ತಾಗ್ಬಿಡುತ್ತೆ. ಅದಕ್ಕಿಂತ ಕಮ್ಮಿ ಬ್ಲಾಕೇಜ್ ಆಗಿತ್ತು ಅಂತಂದರೆ ನಿಮ್ಗೆ ಇ ಸಿ ಜಿದು ತಕ್ಷಣ ಏನೂ ಹೇಳದೇ ಇರ್ಬೋದು. ಹಾಗಾಗಿ ನಾವೇನು ಮಾಡ್ತೀವಿ, ಅಟ್ಲೀಸ್ಟ್ ಅಮೇರಿಕದಲ್ಲಿ ನಾವೇನು ಮಾಡ್ತೀವಿ ಅಥವಾ ಈವನ್ ಪಾಶ್ಚಾತ್ಯ ದೇಶದಲ್ಲಿ ಏನು ಮಾಡ್ತೀವಿ, ಎದೆ ನೋವಿಂದ ಬಂದಿದ್ದಾರೆ ಅಂತಂದರೆ ಹೌದು ಅದನ್ನು ನಾವು ಎಂಟೈರ್ ಸಿಮ್ ಹಿಸ್ಟ್ರಿ ತೊಗೋತೀವಿ. ತೊಗೊಂಡಾದ್ಮೇಲೆ ಇದ್ದಿದ್ದು ಹೈ ರಿಸ್ಕ್ ಅದು ಸ್ಕೋರಿಂಗ್ ಮಾಡ್ತೀವಿ.
ಓಕೆ,
ಡಿಫ್ರೆಂಟ್ ಸ್ಕೋರಿಂಗ್ ಇರುತ್ತೆ, ಗ್ರೇ ಸ್ಕೋರಿಂಗ್ ಅಂತ ಇದೆ, ಟಿಮಿ ಸ್ಕೋರಿಂಗ್ ಅಂತ ಬಿಟ್ಟು ಅಂತ ಇದೆ. ಇದೆಲ್ಲ ವೈದ್ಯಕೀಯ ಶಿಕ್ಷಣದ ಒಂದು ಅಂಗ. ಎಲ್ಲ ವೈದ್ಯರು ಅಲ್ಲಿ ಕಲ್ತಿರ್ತಾರೆ. ವೈದ್ಯರಷ್ಟೇ ಅಲ್ಲ, ನರ್ಸ್ಗಳು ಫಸ್ಟ್ ಕಲ್ತಿರ್ತಾರೆ ಅಲ್ಲಿ.
ಓ
because ನಾವು ಫಸ್ಟ್ ಹೋಗ್ಬಿಟ್ಟು ಅವ್ರ ಹತ್ರ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳೋದು, ಅವರಿಂದ ನೆಕ್ಸ್ಟ್ ಡಾಕ್ಟ್ರ್ ಬರ್ತಾರೆ. ನರ್ಸ್ ಇದ್ದಿದ್ದು ಬಿ ಪಿ ಅದೆಲ್ಲ ಚೆಕ್ ಮಾಡಬೇಕಾದ್ರೆ ಅವ್ರ ಸಿಮ್ಟಮ್ಸ್ ಕೇಳಿಬಿಟ್ಟು ಇದೆಲ್ಲ ಸ್ಕೋರ್ ಮಾಡಿ, ಹೌದು ಈ ಸ್ಕೋರಲ್ಲಿ ಇದ್ದಿದ್ದು ಇವ್ರದ್ದು ಹೈ ಸ್ಕೋರ್ ಇದೆ, ಬಹುಶಃ ಇದು ಹಾರ್ಟ್ ಅಟ್ಯಾಕು ಅಂತ ಗೊತ್ತಾದಾಗ ಇ ಸಿ ಜಿ ಮಾಡಿ.
ಕರೆಕ್ಟ್.
ಇ ಸಿ ಜಿ ಇದ್ದಿದ್ದು ಅದರಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದ ತಕ್ಷಣ ನಿಮಗೆ ಮನೆ ಕಳಿಸೋದಿಲ್ಲ. ಹದಿನೈದು ನಿಮಿಷದಿಂದ ಅರ್ಧ ಗಂಟೆನಾದರೂ ಮತ್ತೆ ಅಲ್ಲೇ ಕೂರಿಸಿ ರಿಪೀಟ್ ಇ ಸಿ ಜಿ ಮಾಡ್ತಾರೆ. ರಿಪೀಟ್ ಇ ಸಿ ಜಿ ಮಾಡಿ ಆ ಇ ಸಿ ಜಿನಲ್ಲೂ ಆಗಲಿಲ್ಲ ಅಂತಂದಾಗ ಆ ಹಂತದಲ್ಲಿ ಆವಾಗ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಅಂದರೆ ನಿಮ್ಮದು ಸ್ಕೋರ್ ಹೈ ಇದೆ ಅಂದಾಗ ಮಾಡಿದ್ರೆ.
ಹ್ಞೂ ಹ್ಞೂ
ಇಲ್ಲ, ಇವಾಗ ನಾನು ಶ್ವಾಸಕೋಶದ ರಕ್ತನಾಳದ ಹೆಪ್ಪುಗಟ್ಟೋದು ಅಂತಂದೆ, ಆ ರೀತಿ ಏನಾದರೂ ಸಿಮ್ಟಮ್ಸ್ ಇತ್ತಾ ಆವಾಗ ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡೋದಿಲ್ಲ. ಅದಕ್ಕೆ ಬೇರೆ ಟೆಸ್ಟ್ ಇದೆ, ಅದು ಡಿ ಡೈಮರ್ ಟೆಸ್ಟ್ ಅಂತ ಮಾಡ್ತೀವಿ, ಆಮೇಲೆ ಚೆಸ್ಟ್ ಸಿ ಟಿ ಅಂತ ಮಾಡ್ತೀವಿ.
ಹ್ಞೂ
ಸೊ ಟೆಸ್ಟ್ಗಳು ಬೇರೆ ಇರ್ತವೆ. ಸೊ ಇಲ್ಲಿ ಮುಖ್ಯವಾದದ್ದು ಯಾವುದು? Examination, history and examination. ಅದು ಯಾರು ಮಾಡೋದು?
ಸೊ ಇಲ್ಲೂ ಹಿಸ್ಟ್ರಿ ಸ್ಪೀಕ್ ಎವ್ರಿಥಿಂಗ್ ಅಂತ.
Absolutely, history speaks, that is the most important aspect. ಹೋದ ತಕ್ಷಣ ನಾನು ಟೆಸ್ಟ್ ಮಾಡಿದ ತಕ್ಷಣವೇ ಅಥವಾ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿದ ತಕ್ಷಣ ನನಗೆ ವಿಷಯ ತಿಳಿಯುತ್ತೆ ಅಂತ ಬಿಟ್ಟು ಭಾಳಷ್ಟು ಜನದ ಮನಸ್ಸಿನಲ್ಲಿದೆ, ಓ ನಾನು ಟೆಸ್ಟ್ ಮಾಡಿಸ್ಬಿಟ್ಟೆ ಅಂತಂದರೆ ನನ್ನ ದೇಹದ ಬಗ್ಗೆ ಗೊತ್ತಾಯಿತು.
ಹೌದು.
No, the very first important aspect is history and clinical examination. ಅದಾದಮೇಲೆ ಬರೋದು ನಿಮ್ಮದು ಟೆಸ್ಟ್ಸ್ ಆ್ಯಂಡ್ ಅದರ್ ಥಿಂಗ್ಸ್.
ಸೊ ಇಲ್ಲಿ ನಾನು ಮೆಡಿಕಲ್ ಎಜುಕೇಷನ್ ಬಗ್ಗೆನೂ ನಾನು ಒತ್ತು ಕೊಡ್ತೀನಿ. ಆ ಮೆಡಿಕಲ್ ಎಜುಕೇಷನ್ ಅಂದರೆ ಬರೀ ವೆಸ್ಟರ್ನ್ ಮೆಡಿಸಿನ್ ಅಷ್ಟೇ ಅಲ್ಲ, ನೀವು ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಯಾರ್ಯಾರು ಆ ವೈದ್ಯಕೀಯ ಕ್ಷೇತ್ರದಲ್ಲಿ ನೀವು ಮುಂಚೂಣಿಯಲ್ಲಿರ್ತೀರ, ನರ್ಸಿಂದ ಹಿಡಿದು ಪ್ಯಾರಾಮೆಡಿಕ್ಸಿಂದ ಹಿಡಿದು ಡಾಕ್ಟರ್ಸಿಂದ ಹಿಡಿದು ಬೇರೆ ಬೇರೆ ಡಾಕ್ಟರ್ಸ್, ಇದೆಲ್ಲರದ್ದು ಜವಾಬ್ದಾರಿ ಇದು. ಅದು ಮಾಡಿದಾಗ್ಲೇ ನಾವು ಇದ್ದಿದ್ದು ಆ ವ್ಯಕ್ತಿನ ಏನೋ ಅವರ ಜೀವ ಕಳ್ಕೊಳ್ಳೋದಕ್ಕಿಂತ ಮುಂಚೆ ನಾವೇನಾದರೂ ಸಹಾಯ ಮಾಡ್ಬೋದು.
ಸಹಾಯ ಮಾಡ್ಬೋದು.
ಇಲ್ಲ ಅಂತಂದರೆ ಬರೀ ನಾವಷ್ಟು ಚರ್ಚೆ ಮಾಡ್ತಿರ್ತೀವಿ. ಇವಾಗ ನೋಡಿರ್ಬೋದು, ಭಾಳಷ್ಟು ಪರಿಣಿತರು ಮಾತಾಡಿದ್ದಾರೆ. ಇಪ್ಪತ್ತು ವರ್ಷದಿಂದನೂ ಅವ್ರು ಏನು ಹೇಳಿದ್ರು ಅದನ್ನೇ ಹೇಳ್ಕೊಂಬರ್ತಿದ್ದೀವಿ.
There is no changes.
ಸಕ್ಕರೆ Change ಏನಿಲ್ಲ, ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ ಭಾಳಷ್ಟು ಜನಕ್ಕೆ. ಇವಾಗ ಯುವ ಜನತೆಯಲ್ಲಿ ಈ ರೋಗ ಕಾಣಿಸ್ತಾ ಇದೆ ಆಗಲೇ, ಮುಂಚೆ ಅದಿರಲಿಲ್ಲ.
ಹೌದು, ನೀವು ಹಾಸನಕ್ಕೆ ಹೋಗಿದ್ರಿ ಅಂದರೆ ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಇವಾಗ ಜಾಸ್ತಿ ಆಗ್ತಾ ಇರೋದು ಹಾಸನಲ್ಲಿ. ಏನಕ್ಕೆ ಹಾಸನ್ ಡಿಸ್ಟಿಕ್ ಮಾತ್ರ ಆಗ್ತಾ ಇದೆ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಎಲ್ಲ ಜಿಲ್ಲೆನಲ್ಲೂ ಆಗ್ತಾ ಇದೆ.
What is the reason? ಹ್ಞೂ
ಅಲ್ಲಿ ಅವರು ಇದ್ದಿದ್ದು ಹೆಚ್ಚಿನದಾಗಿ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ. ನೀವು ಇವಾಗ ರಿಪೋರ್ಟ್ ತೆಗೆದು ನೋಡಿದ್ರಿ ಅಂತಂದರೆ ಬೆಂಗಳೂರು ಜಿಲ್ಲೆನಲ್ಲೇ ಬಹಳಷ್ಟು ಜಾಸ್ತಿ ಜನಕ್ಕೆ, ಯುವ ಜನತೆ ಭಾಳಷ್ಟು ಜಾಸ್ತಿ ಜನ ಇದ್ದಿದ್ದು ಏನೋ ಪ್ರಿಮೆಚ್ಯೂರ್ ಹಾರ್ಟ್ ಅಟ್ಯಾಕಿಂದ ಸಾವಿಗೀಡ್ತಾ ಇದ್ದಾರೆ ಅಂತ ಬಿಟ್ಟು ರಿಪೋರ್ಟನ್ನು ಬಂದಿದೆ.
ಹ್ಞೂ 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 ಹ್ಞೂ
ಸೊ ಇದು ಬರೀ ಹಾಸನ್ ಇದ್ದಿದ್ದು ಏನಾಗಿದೆ, ಮಾಧ್ಯಮದಲ್ಲಿ ಅದು ಸದ್ದು ಮಾಡಿದ ತಕ್ಷಣವೇ ನಾವು ಅಲ್ಲೇ ಜಾಸ್ತಿ ಆಗ್ತಿದೆ ಅಂತ ಬಿಟ್ಟು ತಿಳ್ಕೊತೀವಿ. ಆ್ಯಕ್ಚುಲಿ ಎಲ್ಲ ಜಿಲ್ಲೆನಲ್ಲೂ ಆಗ್ತಾ ಇದೆ.
ಹ್ಞೂ.
ಸೊ ಇದೇ ಒಂದು ಕಾರಣ ಏನು ಅಂತಂದರೆ, ಇವಾಗ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಬೇಕು ಅಂತಂದರೆ ಇವಾಗ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅಥವಾ ಆರೋಗ್ಯ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳಾಗಲಿ ಇವ್ರೇನು ಮಾಡಬೇಕು, ಇವಾಗ ಹಾಸನದಲ್ಲಿ ಅಷ್ಟೇ ಫೋಕಸ್ ಮಾಡ್ದಲೇ ಎಲ್ಲ ಜಿಲ್ಲೆವಾರು ಎಲ್ಲ ತಾಲೂಕುವಾರು ಮಾಹಿತಿಗಳು ತಗೋಬೇಕು. ಯಾವ್ದ್ಯಾವುದು ಅನ್ಎಕ್ಸ್ಪ್ಲೈನ್ಡ್, ಅನ್ಯಾಚುರಲ್, ಚಿಕ್ಕ ವಯಸ್ಸಿನಲ್ಲಿ ಸಾವಾಗಿದೆಲ್ಲ ಅದನ್ನೆಲ್ಲದನ್ನು ಪರಿಶೀಲನೆ ಮಾಡಬೇಕು. ಆವಾಗಷ್ಟೇ ನಮಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಸಿಗ್ಬೋದು. ಇದು ನಿಜವಾಗ್ಲೂ ಹೃದಯ ರಕ್ತನಾಳದ್ದು ಅಥವಾ ಶ್ವಾಸಕೋಶ ರಕ್ತನಾಳದ್ದು ಅಥವಾ ಇದು ಕೋವಿಡ್ ರಿಲೇಟೆಡ್ಡು, ವ್ಯಾಕ್ಸಿನ್ ರಿಲೇಟೆಡ್ಡು ಅಥವಾ ಬೇರೆ ಯಾವುದಾದ್ರೂ ಕಲಬೆರಕೆ ನಡೀತಿದೆಯೋ ಅದು ಗೊತ್ತಾಗೋದನ್ನೇ ಆ ಸಂಶೋಧನೆ ನಡೆದಾಗ, ಆ ತನಿಖಾ ತಂಡ ಎಲ್ಲ ಕಡೆ ಪರಿಶೀಲನೆ ಮಾಡಿದಾಗ. ಅದು ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯುವಜನತೆಗೆ ಸಹಾಯ ಮಾಡ್ತೀವಿ ಅಥವಾ ಮಾರ್ಗದರ್ಶನ ಮಾಡ್ತೀವಿ ಅಂತನ್ನೋದು ಸುಳ್ಳು.
This podcast presented by Studio twenty-eight and Mansi Shivakumar. This podcast presented by Studio twenty-eight and Mansi Shivakumar.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.